ನಾವೆಲ್ಲ ದೇವಸ್ಥಾನವನ್ನು ಕಟ್ತೀವಿ, ಕಟ್ಟಿದ ಮೇಲೆ ಉದ್ಘಾಟನೆಯನ್ನು ಮಾಡ್ತೀವಿ, ಅಲ್ಲಿಗೆ ನಾವು ಮುಗೀತು ಅಂತ ಅನ್ಕೋತೀವಿ. ಅಲ್ಲಿಗೆ ಮುಗೀಲಿಲ್ಲ, ಅಲ್ಲಿಗೆ ಆರಂಭವಾಯಿತು. ಇವತ್ತು ಈ ದೇವಸ್ಥಾನದ ಉದ್ಘಾಟನೆಗೆ ಜಗದ್ಗುರು ಮಹಾಸನ್ನಿಧಿಯವ್ರನ್ನ ನಾವು ಕರೆದು ಅವರಿಂದ ಮಂಡಲ ಪೂಜೆಯನ್ನು ಪೂರ್ಣಗೊಳಿಸೋದು ಯಾಕೆ ಈ ಕಾರ್ಯಕ್ರಮ ಇಲ್ಲಿ ಜರುಗ್ತಾ ಇದೆ ಅಂತಂದರೆ, ಬಹುಶಃ ತಮಗೆಲ್ಲ ಗೊತ್ತಿದೆ, ಇವತ್ತು ಈ ದೇವಸ್ಥಾನವನ್ನು ಕೆಡಬೇಕಂತೇಳಿ ಕಟ್ಟುವುದಲ್ಲ, ಕೆಡಬೇಕಂತ ಹೇಳಿನ ಎಷ್ಟೋ ಮೀಟಿಂಗ್ಗಳಾಗಿದ್ದವು. ಹೆಂಗೆ ಕೆಡುವುದು ಅಂಥೇಳಿ ದೇವಸ್ಥಾನವನ್ನು ನಾವು ಒಳಗೆ ಹೋಗ್ಬೇಕಾದ್ರೆ ಮಡಿಯಿಂದ ಹೋಗ್ಬೇಕಲ್ಲಿ. ಬಹಳ ವಿಶೇಷವಾದಂಥ ಜಾಗೃತವಾಗಿರ್ತಕ್ಕಂತಹ ದೇವಸ್ಥಾನ ಇದು. ಇಲ್ಲಿ ಯಾವುದಕ್ಕೂ ಅಸತ್ಯಕ್ಕೆ ಇಲ್ಲಿ ಜಾಗ ಇಲ್ಲ, ಸತ್ಯಕ್ಕೆ ಮಾತ್ರ ಜಾಗ. ಅಂತಹ ಒಂದು ಪವಿತ್ರವಾಗಿರ್ತಕ್ಕಂಥ ಜಾಗ ಒಳಗನ್ನ ಹೇಗೆ ನಾವು ಮುಟ್ಟಬೇಕು, ಹೇಗೆ ಅದನ್ನು ಕಟ್ಟಡ ಮಾಡಬೇಕು ಅಂತೇಳಿ ಬಹಳ ಸಭೆಗಳು ನಡೆದವು. ನಂತರ ಜಗದೀಶ್ ಗುಡುಗುಂಟಿಯವರ ಒಂದು ಸಹಯೋಗ ಜೊತೆಗೆ ಎಲ್ಲ ಗುರು ಹಿರಿಯರ ಒಂದು ಸಹಯೋಗದೊಂದಿಗೆ ಜಗದ್ಗುರು ಮಹಾಸನ್ನಿಧಿಯವರಿಗೆ ನಾವೆಲ್ಲ ಅಪ್ಪಣೆಯನ್ನು ಮಾಡ್ಕೊಂಡಿದ್ವಿ, ಹೇಗೆ ಮಾಡಬೇಕು ಬುದ್ಧಿ ಅಂಥೇಳಿ. ಅದಕ್ಕೆ ಜಗದ್ಗುರು ಮಹಾಸನ್ನಿಧಿಯವರು ನಮಗೆ ಒಂದು ಧೈರ್ಯವನ್ನು ಏನು ಕೊಟ್ಟರು ಅಂತಂದ್ರೆ, ಆ ದೇವಸ್ಥಾನದ ಏನು ಹೊಸ ಹಳೆ ಕಟ್ಟಡದ ಆ ಕಟ್ಟಡವನ್ನು ಕೆಡಬೇಕಾದ್ರೆ ನಾನೇ ಸ್ವತಃ ಬರ್ತೀನಿ ಅಂಥೇಳಿ ಜಗದ್ಗುರು ಮಹಾಸನ್ನಿಧಿಯವರು ಒಪ್ಕೊಂಡ್ರು. ಅದು ಯಾವುದೂ ದೋಷವನ್ನು ಯಾರಿಗೂ ಅದು ತೊಂದರೆ ಆಗಬಾರ್ದು, ಸರಿಯಾಗಿ ಆ ಕಟ್ಟಡ ನಿರ್ಮಾಣ ಆಗಬೇಕು, ಅದನ್ನು ಉದ್ಘಾಟನೆ ಆಗಬೇಕು ಅಂತಕ್ಕಂತಹ ಒಂದು ಸತ್ಯ ಸಂಕಲ್ಪವನ್ನು ಮೊದಲಿಗೆ ಯಾರಾದರೂ ಪೂಜ್ಯರು ಮಾಡಿದ್ದಾರೆ ಅಂದರೆ ಅದು ಶ್ರೀಶೈಲ ಜಗದ್ಗುರು ಮಹಾಸನ್ನಿಧಿಯವರು ಅಂತ ನಾನು ಹೇಳಿಕೆ ಬಯಸ್ತೇನೆ. ಜಗದ್ಗುರು ಮಹಾಸನ್ನಿಧಿಯವರನ್ನು ಕರ್ಕೊಂಬಂದು ಎಲ್ಲ ಗುರು ಹಿರಿಯರು, ನಮ್ಮ ಶಾಸಕರಾದಂಥ ಜಗದೀಶ್ ಗುಡಗುಂಟಿಯವರು ಅದನ್ನು ಚಾಲನೆಯನ್ನು ಕೊಟ್ಟರು. ಬಹಳ ಅದ್ಭುತವಾದಂತಹ ದೇವಸ್ಥಾನವನ್ನು ಬಹುಶಃ ನಮಗೆ ಈಗ ಹೆಂಗೆ ಅನಿಸಾಕತೈತಿ ಅಂತಂದ್ರೆ, ನಾವು ತೇರದಾದಾಗ ಅದೀವೋ ಏನು ಕೇದಾರನಾಥದಾಗ ಅದೀವೋ ಅಂತ ಅನಿಸುತ್ತೆ ನಮ್ಗೆ. ದೇವಸ್ಥಾನವನ್ನು ನೋಡಿದರೆ ಕೇದಾರದ ಆ ಒಂದು ದೇವಸ್ಥಾನವನ್ನು ನೋಡಿದ ಒಂದು ಸ್ವರೂಪ ನಮಗೆ ಇಲ್ಲಿ ಕಾಣಿಸ್ತಾ ಇದೆ. ಜೊತೆಗೆ ನಾವೆಲ್ಲ ಅನ್ಕೋತೀವಿ, ಅನುಷ್ಠಾನ ಅಂತ ಅನ್ಕೋತೀವಿ. ಪಟ್ಟಾಧಿಕಾರದ ಮೇಲೂ ಕೂಡ 48 ದಿವಸಕ್ಕೆ ನಾವು ಅನುಷ್ಠಾನವನ್ನು ಮಾಡ್ತೀವಿ. ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ ಮೇಲೆಯೂ ಕೂಡ 48 ದಿವಸದವರೆಗೆ ಪೂಜೆಯನ್ನು ಮಾಡ್ತೀವಿ. ಹಂಗೆ ದೇವಸ್ಥಾನ ಉದ್ಘಾಟನೆ ಆದ ಮೇಲೆ ಅದು ಸಂಪೂರ್ಣವಾಗಿ ಅದು ಪೂರ್ಣಗೊಳ್ಳುವುದು ಯಾವುದು ಅಂತಂದ್ರೆ 48 ಮಂಡಲ ಪೂಜೆಯೊಂದಿಗೆ. ಇವತ್ತು ವಿಶೇಷವಾಗಿ ಜಗದ್ಗುರು ಮಹಾಸನ್ನಿಧಿಯವರು ಉದ್ಘಾಟನೆಗೆ ಆಕಸ್ಮಿಕವಾಗಾಯಿತು, ಆ ಸಂದರ್ಭದಲ್ಲಿ ಆಗಲಿಲ್ಲ.
ಅದರ ಮಂಡಲ ಪೂಜೆಗೆ ನಾನು ಬರ್ತೀನಿ ಅಂತ ಹೇಳಿ ಸನ್ನಿಧಿಯವರು ಒಪ್ಪಿಕೊಂಡ್ರು. ಆ ರೀತಿಯಾಗಿ ಬಹಳ ನಮ್ಮಲ್ಲಿ ಒಂದು ಕೊರತೆ ಕಾಣ್ತಾ ಇತ್ತು. ಯಾಕಂದರೆ ಚಾಲನೆ ಕೊಟ್ಟವರು ಜಗದ್ಗುರು ಮಹಾಸನ್ನಿಧಿಯವರಿಗೆ ನಮಗೆ ಉದ್ಘಾಟನೆಗೆ ಬರಲಿಲ್ಲ ಅಂತಕ್ಕಂಥ ನೋವು ಕೂಡ ನಮ್ಮಲ್ಲಿ ಇತ್ತು. ಆದರೆ ಇವತ್ತು ನಮ್ಗೆ ಎಷ್ಟು ಹಾಲು ಕುಡಿದಷ್ಟು ಸಂತೋಷ ಆಗ್ತಾ ಇದೆ ಅಂತಂದರೆ, ಶ್ರೀಶೈಲ ಜಗದ್ಗುರು ಮಹಾಸನ್ನಿಧಿಯವರಿಂದ ಆ ಮಂಡಲ ಪೂಜೆ ಪೂರ್ಣಗೊಳ್ತಾ ಇದೆಯಲ್ಲ, ಅದು ಬಹಳಷ್ಟು ನಮಗೆ ಸಂತೋಷವನ್ನು ತಂದಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಬಯಸ್ತೀನಿ. ಇವತ್ತು ಪರಿಪೂರ್ಣತೆ ಅಂತ ಅನಿಸುತ್ತೆ. ಒಂದು ದೇವಸ್ಥಾನದ ಉದ್ಘಾಟನೆ ಪರಿಪೂರ್ಣ ಯಾವಾಗ ಆಗುತ್ತೆ ಅಂತಂದರೆ, ಒಂದು ದೇವಸ್ಥಾನ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ ಮೇಲೆ ಪರಿಪೂರ್ಣ ಆಗೋದಿಲ್ಲ, ದೇವಸ್ಥಾನದ ಉದ್ಘಾಟನೆ ಆದ ಮೇಲೆ ಪರಿಪೂರ್ಣ ಆಗೋದಿಲ್ಲ, ದೇವಸ್ಥಾನದ ಕಳಸಾರೋಹಣ ಅದೇ ಆದ ಮೇಲೆ ಪರಿಪೂರ್ಣ ಆಗೋದಿಲ್ಲ. ಆ ಮಂಡಲೋತ್ಸವ ಪೂಜೆ ಮುಗಿದ ಮೇಲೆ ಅದು ಪರಿಪೂರ್ಣ ಆಗುತ್ತೆ. ಇವತ್ತು ಅಲ್ಲಮಪ್ರಭು ದೇವರ ದೇವಸ್ಥಾನ ಇವತ್ತು ಪರಿಪೂರ್ಣವಾಗಿದೆ ಅಂತ ಹೇಳಿ ನಾನು ಬಹಳ ಹೆಮ್ಮೆಯಿಂದ ಹೇಳಿಕೆ ನಾನು ಬಯಸ್ತೇನೆ. ಅಂತಹ ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಾದ ನಿಮ್ಮ ಮೇಲೆ ಸದಾಕಾಲ ಇರಲಿ. ಜೊತೆಗೆ ನಮ್ಮ ಜಗದೀಶ್ ಗುಡ್ಗುಂಟಿಯವರು ಹೇಳಿದ ಹಾಗೆ ಇವತ್ತು ಸುತ್ತಮುತ್ತಲಿನ ವಾತಾವರಣ, ದೇವಸ್ಥಾನ ನಿರ್ಮಾಣ ಆಯಿತು ಅಷ್ಟೇ, ಅದರ ಜೊತೆಗೆ ಸುತ್ತಮುತ್ತಲೂ ಕೂಡ ಪರಿಸರ ಚೆನ್ನಾಗಿರಬೇಕು, ಚೆನ್ನಾಗಿ ಒಳ್ಳೆ ಕಟ್ಟಡಗಳಾಗಬೇಕು, ಬಂದಂಥ ಭಕ್ತರಿಗೆ ಇಳ್ಕೊಳ್ಳಿಕ್ಕೆ ವ್ಯವಸ್ಥೆ ಆಗಬೇಕು, ಅನ್ನದಾಸೋಹದ ಒಂದು ಏನು ಸಭಾಭವನ ಇದೆ ಅದು ಕೂಡ ಚೆನ್ನಾಗಿ ನಡೀಬೇಕು ಅಂತಕ್ಕಂಥದ್ದು ಏನು ಸಂಕಲ್ಪ ಇದೆ, ಆದಷ್ಟು ಅದನ್ನು ತಾವೆಲ್ಲರೂ ಕೂಡ ಹಿರಿಯರು ಸೇರಿಕೊಂಡು ಸಮಿತಿಯವರು ಅದನ್ನು ಸಂಪೂರ್ಣವಾಗಿ ತಾವೆಲ್ಲ ಅದನ್ನು ನೆರವೇರಿಸ್ಕೊಂಡು ಹೋಗಬೇಕು ಅಂತಕ್ಕಂಥ ವಿಚಾರ ಒಂದು ಕಡೆ. ಇನ್ನೊಂದು ತೇರ್ದಾಳದ ಒಂದು ಹಿರೇಮಠದ ಪೂಜ್ಯರ ಒಂದು ಪಟ್ಟಾಧಿಕಾರ ಮಹೋತ್ಸವವನ್ನು ಕೂಡ ಆದಷ್ಟು ಬೇಗನೆ ಜಗದ್ಗುರುಗಳ ಒಂದು ಸಾನ್ನಿಧ್ಯದಲ್ಲಿ ತಮ್ಮೆಲ್ಲರ ಒಂದು ಸಹಾಯ ಸಹಕಾರದೊಂದಿಗೆ ಅದು ಕೂಡ ಪರಿಪೂರ್ಣತೆಯಿಂದ ಬಹಳ ವೈಭವದಿಂದ ಆ ಪಟ್ಟಾಧಿಕಾರ ಆಗಬೇಕು ಅಂತಕ್ಕಂಥ ಸಂಕಲ್ಪವನ್ನು ಈಗಾಗಲೇ ತಾವೆಲ್ಲರೂ ಕೂಡ ಮಾಡಿದ್ದೀರಿ. ಅವರಿಗೂ ಕೂಡ ಸಂಕಲ್ಪ ಏನು ಸೇವಾ ಸಮಿತಿಯವರಿಗೆ ತಾವು ಇವತ್ತು ಇನ್ನೊಂದು ನಾನು ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಕಟ್ಟಡ ಮಾಡಿದಂಥವರು ಎಷ್ಟು ಅದ್ಭುತವಾದಂಥ ಕಟ್ಟಡ ಮಾಡಿದ್ದಾರೆ ಅಂತಂದರೆ, ಇನ್ನೊಂದು ನಾವು ಜೋರಾಗಿ ಚಪ್ಪಾಳೆ ತಟ್ಟಲೇಬೇಕು. ಯಾರಿಗೆ ಅಂತಂದರೆ, ಕಟ್ಟಡವನ್ನು ನಾವು ದುಡ್ಡು ಕೊಡ್ಬೋದು, ಅದನ್ನು ಸುಂದರವಾಗಿ ಕೆತ್ತನೆ ಮಾಡ್ತಾರಲ್ಲ ಅವರಿಗೆ, ಆ ಪೌರ ಕಾರ್ಮಿಕರಿಗೆ. ಯಾಕಂದರೆ ಹಗಲಿರುಳು ಆ ಬಿಸಿಲು ಗಾಳಿ ಅನ್ನೋದೇ ಅದನ್ನು ಕಟ್ಟಡ ಮಾಡಿರ್ತಾರಲ್ಲ, ಅವರಿಗೆ ನಾವು ಜೋರಾಗಿ ಚಪ್ಪಾಳೆ ತಟ್ಟಿ ನಾವು ಕೃತಜ್ಞತೆಯನ್ನು ಸಲ್ಲಿಸಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಜಗದ್ಗುರು ಮಹಾಸನ್ನಿಧಿಯವರ ಅಲ್ಲಮ ಪ್ರಭುದೇವರ ಆಶೀರ್ವಾದ ಸದಾಕಾಲ ನಮ್ಮ ನಿಮ್ಮ ಮೇಲೆ ಇರಲಿ ಅಂತೇಳಿ ಹಾರೈಸಿ.